2008ರಲ್ಲಿ ಡಿಲಿಮಿಟೇಷನ್ ಆಯಿತು. ಡಿಲಿಮಿಟೇಷನ್ ಆಗ್ಬಿಟ್ಟು ರಾಜಾಜಿನಗರವನ್ನ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಿದ್ರು. ಇಲ್ಲಿ ರಾಜಾಜಿನಗರದಿಂದ ಮಹದೇವಪುರದವರೆಗೂ 8 ಅಸೆಂಬ್ಲಿ ಕ್ಷೇತ್ರ. ಈ 8ರಲ್ಲಿ 2008ರಲ್ಲಿ ರಾಜಾಜಿನಗರ, CV Ramanagara, Mahadevapura 3 ಕಡೆ bjp ಗೆಲ್ತು ಅಸೆಂಬ್ಲಿ ಮೆಂಬರ್ಸ್ ಆಗಿ. ನನ್ನ ಹತ್ರ ಇವಾಗ 2009, 2014, 2019, 2024 ನಾಲ್ಕು ಲೋಕಸಭಾ ಕ್ಷೇತ್ರಗಳ, ನಾಲ್ಕು ಲೋಕಸಭಾ ಚುನಾವಣೆಗಳ ಮತದಾನದ ವಿವರ ನನ್ನ ಹತ್ರ ಇಟ್ಕೊಂಡಿದ್ದೀನಿ. ನಾನು ಈ ಮೂಲಕ ಎಲ್ಲರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. 2009ರಲ್ಲಿ ವಿಶೇಷವಾಗಿ ರಾಜ ಮತ ಕಳುವು ಅಂತ ಹೇಳ್ತಾರಲ್ಲ, ಈ ಮತ ಕಳುವಕ್ಕೆ ಆಧಾರ ಬೇಕು ಅವ್ರಿಗೆ. ಸುಮ್ಮನೆ ಗಾಳಿಲಿ ಗುಂಡು ಹಾರಿಸೋದು ಅಥವಾ ಹಿಟ್ ಅಂಡ್ ರನ್ ಮಾಡೋದು ಇದು ಯಾರಿಗೂ ಕೂಡ ಶೋಭೆ ತರೋದಿಲ್ಲ. ನನ್ಗನ್ಸುತ್ತೆ ಫಸ್ಟ್ EVM ಅಂತಂದ್ರು, ಎಲ್ಲೆಲ್ಲಿ congress ಗೆದ್ದಿದೆ ಅಲ್ಲಿ EVM ಚೆನ್ನಾಗಿ ಕೆಲಸ ಮಾಡುತ್ತೆ. ಎಲ್ಲಿ congress ಗೆಲ್ಲಕ್ಕಾಗೋದಿಲ್ಲ EVM ಕಾರಣದಿಂದ bjp ಗೆದ್ದಿದೆ ಅಥವಾ ಬೇರೆಯವರು ಗೆದ್ದಿದ್ದಾರೆ. ಎಲ್ಲಿ congress ಗೆದ್ದಿದೆ ಕರ್ನಾಟಕದಲ್ಲಿ 9 ಕಡೆ ಗೆದ್ದಿದೆ congress ಪಾರ್ಲಿಮೆಂಟ್ ಸೀಟಲ್ಲಿ, ಅಲ್ಲೆಲ್ಲನೂ ಕೂಡ ಮತ ಕಳುವಾಗಿಲ್ಲ. ಎಲ್ಲಿ congress ಗೆಲ್ಲಕ್ಕಾಗಿಲ್ಲ ಅದು ಮತ ಕಳುವು. ಇದು ಒಂದು ರೀತಿಯಿಂದ ಮಾನಸಿಕ ಅಸ್ವಸ್ಥತೆ ತೋರಿಸುತ್ತೆ congress. rahulgandi ಅವರ ನೇತೃತ್ವದ election ಆದ್ಮೇಲೆ election, election ಆದ್ಮೇಲೆ ಸೋತು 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 ಒಂದು ಹತಾಶತನ ತೋರಿಸುತ್ತೆ, ಹತಾಶತನದ ಪರಾಕಾಷ್ಠೆ ತೋರಿಸುತ್ತೆ, ಜೊತೆಗೆ ಬೌದ್ಧಿಕ ದಿವಾಳಿತನ ಕೂಡ ತೋರಿಸುತ್ತೆ. ನನಗನ್ಸುತ್ತೆ congress ನಾಯಕತ್ವಕ್ಕೆ ಒಬ್ಬ ಮನಃಶಾಸ್ತ್ರಜ್ಞನಿಂದ ಕೌನ್ಸೆಲಿಂಗ್ ಅಗತ್ಯ ಇದೆ. ಒಂದು ಸೋಲನ್ನ ಯಾವ ರೀತಿ ಪರಿಗಣಿಸಬೇಕು, ಯಾವ ರೀತಿ ಅವಲೋಕಿಸಬೇಕು. ಬಿಜೆಪಿನೂ ಸೋತಿಲ್ವಾ? bjp 84ರಲ್ಲಿ 2 ಸೀಟ್ ಗೆದ್ದಿದ್ವು. ಆದ್ರೆ ನಾವು ಅವತ್ತೇನು ಬೇರೆ ಏನು ಹೇಳಿಲ್ಲ, ವಿನಮ್ರವಾಗಿ ಸ್ವೀಕರಿಸಿ ಪಕ್ಷ ಕಟ್ಟೋದು ಹೇಗೆ ಅಂತ ಕೆಲಸ ಮಾಡುದು. 89ರಲ್ಲೂ 80 ಸೀಟ್ ಗೆದ್ವು ನಾವು. 91ರಲ್ಲಿ ಗೆದ್ದೇ ಬಿಡಬೇಕಾಯಿತು, ಮಧ್ಯೆ ರಾಜೀವ್ ಗಾಂಧಿ ಹತ್ಯೆ ಆಯಿತು, ಅದು ಬೇರೆ ಪ್ರಶ್ನೆ. ಈಗ ರಾಜಾಜಿನಗರಕ್ಕೆ ಬಂದಾಗ ರಾಜಾಜಿನಗರ ಒಂದು ಸುಶಿಕ್ಷಿತ ಮತದಾರರಿಂದ, ಜಾಗೃತ ಮತದಾರರಿಂದ ಕೂಡಿರುವ ಒಂದು ಕ್ಷೇತ್ರ. ಇಲ್ಲಿ ಮತ ಕಳುವು ಅನ್ನೋ ಪದನೇ ಒಂದು ಹಾಸ್ಯಾಸ್ಪದ. ಇದರಿಂದ ರಾಜಾಜಿನಗರ ಮತದಾರರಿಗೆ ಮತದಾನಕ್ಕೆ ಎಷ್ಟು ಅವಮಾನ ಆಗುತ್ತೋ ಅದಕ್ಕಿಂತ congress ಪಕ್ಷದ ಬಗ್ಗೆ ಅಸಹ್ಯ ಬರುತ್ತೆ. ಈ ರೀತಿ ಒಂದು ನಾಮಾವಳಿ ಅಥವಾ ಬಿರುದು ಕೊಡೋದಿದೆಯಲ್ಲ, ಇದು ಒಂದು ರಾಜಕೀಯ, ಅದು ಓಲ್ಡೆಸ್ಟ್ ಪಾರ್ಟಿ ಇನ್ ಇಂಡಿಯಾ, 1885ರಲ್ಲಿ ಪ್ರಾರಂಭ ಆಗಿದ್ದು. ಆ ಪಕ್ಷಕ್ಕೆ ಒಂದು ಇದು ಶೋಭೆ ತರೋದಿಲ್ಲ.